ಈ ಸಲ ಮಾತ್ರ ಕಪ್ ನಮ್ದೆ. ಈ ಸಲ ನಮ್ಮ ಬೆಂಗಳೂರೇ ಚಾಂಪಿಯನ್. ಈ ಬಾರಿ ನಾವೇ IPL ಚಾಂಪಿಯನ್ಸ್. ಹದಿನೆಂಟು ವರ್ಷಗಳ ಬೆಂಗಳೂರು ಅಭಿಮಾನಿಗಳ ಹೆಬ್ಬಯಕೆ ಈಡೇರಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಅಲ್ಲಿಗೆ RCB ಕಪ್ ಗೆಲ್ಲೋದು ಕನಸಿನ ಮಾತೇ ಸರಿ ಅಂತ ಹೇಳ್ತಿದ್ದವರಿಗೆ ಮುಖಭಂಗ ಆಗಿದೆ. RCB ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಮಂಗಳವಾರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪಂಜಾಬ್ ಕಿಂಗ್ಸ್ ತಂಡವನ್ನ ಆರು ರನ್ಗಳಿಂದ ಸೋಲಿಸಿ ಚೊಚ್ಚಲ IPL ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ಹದಿನೆಂಟು ವರ್ಷಗಳ ಸುದೀರ್ಘ ಕಾಯುವಿಕೆಗೆ ಕೊನೆಗೂ ಫಲ ಸಿಕ್ಕಿದೆ. Virat Kohli ಅವರ ಕಣ್ಣೀರು ಕೋಡಿ. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೊಹ್ಲಿ ಮತ್ತು ಎಬಿ ಡಿವಿಲಿಯರ್ಸ್ ಅವರ ನಡುವಿನ ಬಾಂಧವ್ಯ ಎಲ್ರಿಗೂ ಗೊತ್ತಿರೋದೆ. ಎಬಿಡಿ ಅವರಿಗೆ IPL ಟ್ರೋಫಿ ಗೆಲ್ಲೋಕೆ ಸಾಧ್ಯವಾಗಲಿಲ್ಲ. ಆದರೆ ಕೊಹ್ಲಿ ಅವರು ಅದನ್ನ ಸಾಧಿಸಿ ತೋರಿಸಿದ್ದಾರೆ. ತಮ್ಮ ಹದಿನೆಂಟನೇ ವರ್ಷದ IPL ನಲ್ಲಿ ಹದಿನೆಂಟನೇ ನಂಬರಿನ ಜರ್ಸಿಯಲ್ಲಿ ಅವರು ಚಾಂಪಿಯನ್ ಆಗಿದ್ದಾರೆ. ಬಹುಶಃ ಇದು ವಿಧಿಲಿಖಿತವೇ ಇರಬೇಕು. RCB ಚಾಂಪಿಯನ್ಸ್, ಕಡೆಗೂ ಈ ಸಲ ಕಪ್ ನಮ್ದೇ ಅನ್ನೋ ಘೋಷಣೆ ನಿಜವಾಗಿದೆ. ಬಳ್ಳಾರಿಯಿಂದ ಬೆಂಗಳೂರಿನವರೆಗೆ, ಮೈಸೂರಿನಿಂದ ಮಂಗಳೂರುವರೆಗೆ, ಕರ್ನಾಟಕದಾದ್ಯಂತ ಮತ್ತು ಪ್ರಪಂಚದಾದ್ಯಂತ ಇರುವ ಪ್ರತಿಯೊಬ್ಬ RCB ಅಭಿಮಾನಿಗೂ ಈ ಕ್ಷಣ ಎಂದಿಗೂ ಮರೆಯಲಾಗದು. RCB ಯ ಮೇಲಿದ್ದ IPL ಕಪ್ ಗೆಲ್ಲದ ಶಾಪ ಈಗ ಕೊನೆಗೊಂಡಿದೆ. ನಿಟ್ಟುಸಿರನ್ನ ಬಿಟ್ಬಿಡಿ RCB ಅಭಿಮಾನಿಗಳೇ. ಆ ಎಲ್ಲಾ ಕಾಯುವಿಕೆ, ನಿರಾಸೆಗಳು, ಇನ್ನೇನು ಕೈಗೆ ಬಂದು ಕೈ ತಪ್ಪಿದ ಅವಕಾಶಗಳು, ಹದಿನೇಳು ವರ್ಷಗಳ ಕಾಲ ಇತರ ತಂಡಗಳು ಗೆಲ್ಲೋದನ್ನ ನೋಡಿ ಅನುಭವಿಸಿದ ನೋವು ಮತ್ತು ಟ್ರೋಲ್ಗಳು ಎಲ್ಲವನ್ನ ಈಗ ಮರಿಬಹುದು. RCB ಈಗ IPL ಚಾಂಪಿಯನ್. ಕೊನೆಯ ಎಸೆತದ ಬಗ್ಗೆ ಹೇಳೋದಾದ್ರೆ, ಹ್ಯಾಸಲ್ವುಡ್ ಅವರು ಶಶಾಂಕ್ ಸಿಂಗ್ಗೆ ಹಾಕಿದ ಹಾಫ್ ಸ್ಟಂಪ್ ಹೊರಗಿನ ಅರ್ಧ ಓಲಿ ಎಸೆತವನ್ನ Shashank Singh deep extra cover ಮೇಲೆ ಸಿಕ್ಸರ್ಗೆ ಬಾರಿಸಿದ್ರು. ಆದ್ರೆ ಅದು RCB ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಪಂದ್ಯದ ವಿವರಗಳನ್ನ ನೋಡೋದಾದ್ರೆ, ಪಂಜಾಬ್ ಕಿಂಗ್ಸ್ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ಕೆ ಮಾಡಿತು. RCB ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತು ರನ್ ಗಳಿಸಿತು. Virat Kohli ಮೂವತ್ತೈದು ಎಸೆತಗಳಲ್ಲಿ ನಲವತ್ಮೂರು ರನ್ ಗಳಿಸಿ ಗರಿಷ್ಠ ಸ್ಕೋರರ್ ಅಂತ ಅನ್ಸ್ಕೊಂಡ್ರು. ಪಂಜಾಬ್ ಕಿಂಗ್ಸ್ ಪರವಾಗಿ ಅರ್ಷದೀಪ್ ಸಿಂಗ್ ನಲವತ್ತು ರನ್ಗಳಿಗೆ ಮೂರು ವಿಕೆಟ್ ಮತ್ತು ಕೈಲ್ ಜೇಮಿಸನ್ ನಲವತ್ತೆಂಟು ರನ್ಗಳಿಗೆ ಮೂರು ವಿಕೆಟ್ ಪಡೆದ್ರು. ಇದಕ್ಕೆ ಉತ್ತರವಾಗಿ ಪಂಜಾಬ್ ಕಿಂಗ್ಸ್ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಅನ್ನು ಕಳ್ಕೊಂಡು ನೂರ ಎಂಬತ್ನಾಲ್ಕು ರನ್ ಗಳಿಸೋದಕ್ಕಷ್ಟೇ ಶಕ್ತ ಆಯಿತು. ಭುವನೇಶ್ವರ್ ಕುಮಾರ್ ಮೂವತ್ತೆಂಟು ರನ್ಗಳಿಗೆ ಎರಡು ವಿಕೆಟ್ ಮತ್ತು ಕೃಣಾಲ್ ಪಾಂಡ್ಯ ಹದಿನೇಳು ರನ್ಗಳಿಗೆ ಎರಡು ವಿಕೆಟ್ ಪಡೆದು RCB ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಪಂಜಾಬ್ ಕಿಂಗ್ಸ್ ಆರಂಭಿಕರು ಉತ್ತಮವಾಗಿ ಆಡಿದ್ರು. ಆದರೆ RCB ನಿಯಮಿತವಾಗಿ ವಿಕೆಟ್ಗಳನ್ನು ಪಡೀತು. ಕೃಣಾಲ್ ಪಾಂಡ್ಯ ಅವರ ಸ್ಪಿನ್ ಮ್ಯಾಜಿಕ್ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿತು. ಅವರು ಅಪಾಯಕಾರಿ ಆಟಗಾರ ಇಂಗ್ಲಿಸ್ ಅವರನ್ನ ಔಟ್ ಮಾಡಿದ್ರು. ಇದರ ಜೊತೆಗೆ ಶೆಫರ್ಡ್ ಅವರು ಶ್ರೇಯಸ್ ಅವರ ಪ್ರಮುಖ ವಿಕೆಟ್ ಪಡೆದ್ರು. ಪಂಜಾಬ್ ತಂಡದಲ್ಲಿ ಜೇಮಿಸನ್ ಅವರಂತಹ ಬ್ಯಾಟ್ಸ್ಮನ್ಗಳು ಒಂಬತ್ತನೇ ಕ್ರಮಾಂಕದವರೆಗೂ ಇದ್ರೂ ರನ್ ಗಳಿಸಬೇಕಾದ ಸರಾಸರಿ ಹೆಚ್ಚಾನೆ ಹೋಯಿತು ಮತ್ತು ವಿಕೆಟ್ಗಳು ಉರುಳ್ತಾನೆ ಇದ್ವು. ವಧೇರಾ ಅವರು ಸ್ವೀಪರ್ ಕಡೆ ಕ್ಯಾಚ್ ನೀಡಿದ್ರು. ಸ್ಟೋಯ್ನಿಸ್ ಮೊದಲ ಎಸೆತದಲ್ಲಿ ಸಿಕ್ಸರ್ ಅನ್ನ ಬಾರಿಸಿದ್ರು, ನಂತರದ ಎಸೆತದಲ್ಲಿ ಔಟ್ ಆದ್ರು. ಕೊನೆಯ ಎರಡು ಓವರ್ಗಳಲ್ಲಿ ಶಶಾಂಕ್ ಸಿಂಗ್ ಹೆಚ್ಚು ಸ್ಟ್ರೈಕ್ ಪಡೆಯೋಕೆ ಬಯಸಿದ್ರು. ಯಶ್ ದಯಾಳ್ ಮತ್ತು ಹ್ಯಾಸಲ್ವುಡ್ ಉತ್ತಮ ಬೌಲಿಂಗ್ ಮಾಡಿ ಗೆಲುವನ್ನ ತಂದುಕೊಟ್ರು. ಶೆಫರ್ಡ್ ಬಿಟ್ಟ ಒಂದು ಕ್ಯಾಚ್ ಅನ್ನ ಹೊರತುಪಡಿಸಿದ್ರೆ RCB ಫೀಲ್ಡಿಂಗ್ ಅದ್ಭುತವಾಗಿತ್ತು. ಪ್ರಿಯಾಂಶ್ ಅವರ ಉತ್ತಮ ಕ್ಯಾಚ್ನೊಂದಿಗೆ ಸಾಲ್ಟ್ ಉತ್ತಮ ಆರಂಭ ನೀಡಿದ್ರು. ಎಲ್ಲಾ ಕ್ಯಾಚ್ಗಳನ್ನ ಹಿಡಿಯಲಾಯಿತು ಮತ್ತು RCB ಶಾಂತವಾಗಿ ಪಂದ್ಯವನ್ನ ಮುಗಿಸ್ತು. ಗುರಿ ದೊಡ್ಡದಾಗಿರ್ಲಿಲ್ಲ, ಆದ್ರೆ ಇದು ದೊಡ್ಡ ಫೈನಲ್ ಆಗಿದ್ರಿಂದ ಮತ್ತು ಭಾರೀ ನಿರೀಕ್ಷೆಗಳನ್ನ ನಿಜವಾಗಿಸಿ RCB ಪಂಜಾಬ್ ಕಿಂಗ್ಸ್ ತಂಡವನ್ನ ಸೋಲಿಸುವಲ್ಲಿ ಯಶಸ್ವಿ ಆಯಿತು. ಗೆಲುವಿನ ನಂತರ ಮಾತನಾಡಿದ Virat Kohli ಅವರು, ನಾನು ನನ್ನ ಯೌವನ, ನನ್ನ ಶ್ರೇಷ್ಠ ಸಮಯ ಮತ್ತು ನನ್ನ ಅನುಭವವನ್ನ ಈ ತಂಡಕ್ಕೆ ನೀಡಿದ್ದೇನೆ. ನಾನು ಈ ತಂಡಕ್ಕೆ ನಿಷ್ಠನಾಗಿದ್ದೇನೆ. ಹದಿನೆಂಟು ವರ್ಷಗಳಲ್ಲಿ ನಾನು ಈ ತಂಡಕ್ಕಾಗಿ ಎಲ್ಲವನ್ನೂ ನೀಡಿದ್ದೇನೆ ಅಂತ ಭಾವುಕರಾಗಿ ಹೇಳಿದ್ರು. ನಿಜಕ್ಕೂ ಇದು ರೋಮಾಂಚಕ ಕ್ಷಣ. ಕಣ್ಣೀರ್ ಹಾಕ್ತಿರುವ ಆಟಗಾರರನ್ನ ನೋಡಿದ್ರೆ RCB ಈ ಗೆಲುವಿಗಾಗಿ ಎಷ್ಟು ಕಾತರಿಸ್ತಾ ಇತ್ತು ಅಂತ ತಿಳಿಯುತ್ತೆ. ಬೆಂಗಳೂರಿನಲ್ಲಿ ಸಂಭ್ರಮ ಮುಗಿಲು ಮುಟ್ಟಿದೆ. ಇಡೀ ನಗರ ಇಂದು ನಿದ್ದೆ ಮಾಡೋದಿಲ್ಲ, ಅದಂತೂ ಗ್ಯಾರಂಟಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.